ಹ್ಯಾಪಿ wedding anniversary ರೀ. Thank you. ನೀನು ನಿಮ್ಮ ಕೈಲಾದಷ್ಟು ಮಟ್ಟಿಗೆ ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದೀರಾ, thank you. ಗೊತ್ತೋ ಗೊತ್ತಿಲ್ದಲ್ಲೂ ನಾನು ಏನಾದರೂ ತಪ್ಪು ಮಾಡಿದರೆ ಸಾರಿನೂ ಕೂಡ ಕೇಳ್ತಾ ಇದ್ದೀನಿ.
Thank you, same to you.
Thank you. ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗೌರಿ ಹಬ್ಬ ನಿನ್ನೆ ತಾನೇ ಆಗಿದೆ, ಇವತ್ತು ಗಣೇಶನ ಹಬ್ಬ. ಇವತ್ತು ಇನ್ನೊಂದು ವಿಶೇಷ ದಿನ, ನಮ್ಮದು wedding anniversary ಕೂಡ. ನಮ್ಮ wedding anniversary ಅಂದರೆ ಇಪ್ಪತ್ತೊಂದನೇ ವರ್ಷದ್ದು wedding anniversary ನಮ್ಮದು. ನಮ್ಮ ಮದುವೆ ಇಲ್ಲಿಗೆ ಇಪ್ಪತ್ತೊಂದನೇ ವರ್ಷದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಬಂದಿತ್ತು. ನಮ್ಮ ಮದುವೆ ಮುಹೂರ್ತ ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂದಿತ್ತು. ಈ ವರ್ಷ ಗಣೇಶನ ಹಬ್ಬಕ್ಕೆ ಬಂದಿದೆ. ಅದಕ್ಕೋಸ್ಕರ ಸ್ವಲ್ಪ ಡಿಫ್ರೆಂಟಾಗಿ ನಮ್ಮ ಮನೆಯವ್ರ ಹತ್ರ ವಿಶ್ ಮಾಡಿಸ್ಕೊಳ್ಳೋಣ, ಗೌರಿ ಹಬ್ಬ ಬೇರೆ ಬಂದಿದೆಯಲ್ಲ ಅಂತ ನಮ್ಮ ಮನೆಯವ್ರ ಹತ್ರ ಬಾಗ್ನ ತಗೊಳ್ಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವೆಲ್ಲರೂ ಕೂಡ ನನಗೆ wedding anniversary ಶುಭಾಶಯವನ್ನು ಹೇಳ್ರಿ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಡಿಯೋ ಅಂದರೆ ಬಾಗ್ನ ಇಸ್ಕೊಳೋ ವಿಡಿಯೋ ಶುರುವಾಗುತ್ತೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ತಡ ಮಾಡೋದು ಬೇಡ, ಬೇಗ ಬಾಗ್ನ ಇಸ್ಕೊಂಬಿಡೋಣ, ತೊಗೊಂಬಿಡೋಣ. ಗಣೇಶನ ಹಬ್ಬ ಎಲ್ರದ್ದು ಕೂಡ ಆಯ್ತಾ? ಎಲ್ರ ಮನೇಲೂ ಕಡುಬೆಲ್ಲ ತೊಗೊಂಡ್ರಾ? ನಮ್ಮ ಮನೇಲೂ ಕೂಡ ಎಲ್ಲ ಆಗಿದೆ. ಬನ್ನಿ, ಇವಾಗ ವ್ಲಾಗ್ ಶುರು ಮಾಡ್ತೀನಿ.
ಹೌದು ಫ್ರೆಂಡ್ಸ್, ಇಲ್ಲಿಗೆ ಇಪ್ಪತ್ತೊಂದು ವರ್ಷದ ಹಿಂದೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂದಿರತಕ್ಕಂಥ ಮದುವೆ ವಾರ್ಷಿಕೋತ್ಸವ ಅಂದರೆ wedding anniversary ಗಣೇಶನ ಹಬ್ಬದ ದಿನ ಬಂದಿರೋದು ನನಗಂತೂ ತುಂಬ ಖುಷಿಯಾಯಿತು. ಅದಕ್ಕೋಸ್ಕರ ನಾನು ನಮ್ಮ ಮನೆಯವ್ರ ಹತ್ರ ಗೌರಿ ಹಬ್ಬದ ಟೈಮಲ್ಲಿ ಗೌರಿ ಹಬ್ಬದ ದಿನವೇ ಬಂದಿದೆ, ಬಾಗ್ನ ತಗೊಳೋ ಥರ ನನಗೆ ವಿಶ್ ಮಾಡಿ ನನಗೆ ಅಂತ ಹೇಳಿ ಒಂದೊಂದು ಮರಕ್ಕೆ ಹೂವು, ಕುಂಕುಮ, ಮಡ್ಲಕ್ಕಿ, ಸೀರೆ ಈ ಥರ ಎಲ್ಲ ಇಟ್ಕೊಂಡು ನಮ್ಮ ಮನೆಯವ್ರ ಹತ್ರದಿಂದ ಆಶೀರ್ವಾದನೂ ಕೂಡ ಪಡ್ಕೊತಾ ಇದ್ದೀನಿ. ನೀವೆಲ್ಲರೂ ಕೂಡ ನಮ್ಮಿಬ್ಬರಿಗೆ ಆಶೀರ್ವಾದ ಮಾಡಿ, ಹಾಗೆ ನಾನು ಕೂಡ ಭಗವಂತನಲ್ಲಿ ನಮ್ಮ ಮನೆಯವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ನೂರಾರು ಕಾಲ ಸುಖವಾಗಿ ಕಾಪಾಡಲಿ ಅಂತ ಹೇಳಿ ಕೇಳ್ಕೊತೀನಿ ಕೂಡ. ಹಾಗೆ ನಾನೇನಾದರೂ ತಪ್ಪು ಮಾಡಿದರೆ ಸಾರಿನೂ ಕೂಡ ಕೇಳಿದ್ದೀನಿ. ಯಾಕಂತಂದರೆ ಸಂಸಾರ ಅಂತ ಅಂದರೆ ಇದು ಒಂದಿನಕ್ಕೆ ಮುಗಿಯೋ ಅಂಥದ್ದಲ್ಲ. ನಾವು ಜೀವನ ಪೂರ್ತಿ ಇರೋವರೆಗೂ ಹೊಂದಾಣಿಕೆ, ಸಮಾಧಾನ ಇದೆಲ್ಲದು ಇದ್ದೇ ಇರಲೇಬೇಕು. ನನಗೂ ಕೂಡ ಸಮಾಧಾನನೇ ಇದೆ, ಆದರೆ ನನಗಿಂತ ಹೆಚ್ಚು ಸಮಾಧಾನ ನಮ್ಮನೆಯವರೇ, ಪೇಷನ್ಸ್ ಸ್ವಲ್ಪ ಜಾಸ್ತಿ. ಅದಕ್ಕೋಸ್ಕರ ಅವ್ರಿಗೆ ಸಾರಿ ಕೂಡ ಹೇಳಿದೆ. ಇಲ್ಲಿಗೆ ಇಪ್ಪತ್ತೊಂದು ವರ್ಷ ತುಂಬಿತು ನಮ್ಮ ಮದುವೆ ಆಗಿ. ಅದು ಮುಹೂರ್ತದಲ್ಲಿ ನಾವಿಬ್ಬರು ಹಾಕಿರ್ತಕ್ಕಂಥ ಬಟ್ಟೆನೇ ಇವತ್ತು ಹಾಕಿದ್ದೀವಿ. ಅದೊಂದು ನಂದು ಕೂಡ ಇಪ್ಪತ್ತೊಂದನೇ ವರ್ಷದ ಸ್ಯಾರಿ, ಅದು ಮುಹೂರ್ತಕ್ಕೆ ಇವ್ರು ಕೊಟ್ಟಿರ್ತಕ್ಕಂಥ ಸ್ಯಾರಿ. ಹಾಗೆ ನಮ್ಮನೆಯವ್ರದ್ದು ಕೂಡ ಮುಹೂರ್ತಕ್ಕೆ ಹಾಕಿರ್ತಕ್ಕಂಥ ಶಲ್ಯ ಪಂಚನೆ ಕೂಡ ವೇರ್ ಮಾಡಿದ್ದೀವಿ. ಅದನ್ನ ಅದೊಂದು ಇಪ್ಪತ್ತೊಂದನೇ ವರ್ಷದಲ್ಲಿ ಬಟ್ಟೆ ಹಾಕಿದ್ದು ಅನ್ನೋದೊಂದು ಬರಲಿ ಅನ್ನೋ ಕಾರಣಕ್ಕೆ ನಾನು ಯಾವುದೇ ಹೊಸ ಸೀರೆನೇ ಹಾಕ್ತಲೇ ಮದುವೆ ಸೀರೆನೇ ಉಟ್ಕೊಂಡಿದ್ದೆ. ನನಗೆ ಈ ಸೀರೆ ಅಂದರೆ ತುಂಬ ಇಷ್ಟ, ಕಲರ್ ಕೂಡ ಇಷ್ಟ ಆಗಿತ್ತು, ಅದಕ್ಕೋಸ್ಕರ.
ಈ ರೀತಿ ನಮ್ಮ ಸಂಪ್ರದಾಯದಂಗೆ ಬಾಗಿನ ತೊಗೊಳೋದು, ಬಳೆ ಹಾಕಿಸ್ಕೊಳೋದು ಇದೆಲ್ಲ ಇಷ್ಟಪಟ್ಟೆ ಮಾಡಿಸ್ಕೊಂಡೆ ಅಂದರೆ ನಮ್ಮ ಮನೆಯವ್ರ ಹತ್ರ. ಇದು ಇವತ್ತಿನ ವ್ಲಾಗಿಗೆ ಇದೊಂದು ಸಿಂಪಲ್ಲಾಗಿ ನಾನು ಪೂರ್ತಿ ನಮ್ಮ ಮದುವೆ ಈ ರೀತಿ ಬಾಗಿನ ತೊಗೊಂಡಿರೋದನ್ನೇ ಶೇರ್ ಮಾಡಬೇಕು ಅಂತ ಹೇಳಿ ಅಷ್ಟನ್ನು ಮಾತ್ರ ಶೇರ್ ಮಾಡಿದ್ದೀನಿ. ಹಬ್ಬ ಬೇರೆ ಇದೆ ಅಲ್ಲ, ಸ್ವಲ್ಪ ಹಬ್ಬದ ವ್ಲಾಗು ಎಲ್ಲ ಇದೆ, ಎಡಿಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕಿತ್ತು. ಅದಕ್ಕೋಸ್ಕರ ಇವತ್ತು ನೀವು ವಿಶ್ ಮಾಡಲಿ ಅನ್ನೋ ಕಾರಣಕ್ಕೆ ಇದೊಂದು ಚಿಕ್ಕದಾಗಿ ವ್ಲಾಗ್ನ ಮಾತ್ರ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಹಾಗೆ ನನ್ನ ವಿಡಿಯೋಗಳನ್ನೆಲ್ಲ ನೀವು ನೋಡ್ತಾ ಇದ್ದೀರಾ, ಏನಾದರೂ ಚೇಂಜಸ್ ಬೇಕು ಅಂತಂದರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಏನನ್ನಿಸ್ತಾ ಇದೆ ನನ್ನ ವ್ಲಾಗ್ಗಳು ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡ್ತಾ ನೋಡಿ ಅಂತ ಹೇಳ್ತಾ, ನಾನು ಈ ರೀತಿಯಾಗಿ wedding anniversary ನ ಆಚರಿಸ್ಕೊಂಡಿರೋದು ನಿಮಗೇನು ಅನ್ನಿಸ್ತು? ವಿಡಿಯೋಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ ಆ ಥರ ಎಲ್ಲ ಅಂದ್ಕೊಬೇಡಿ. ನಾವೇನು ಪ್ರತಿ ವರ್ಷವೂ ಕೂಡ ಕೇಕ್ ಕಟ್ ಮಾಡಲ್ಲ. ಈಗ ಹೋದನೇ ವರ್ಷ ಇಪ್ಪತ್ತು ವರ್ಷ ತುಂಬಿದಾಗ ಮಕ್ಕಳೆಲ್ಲ ಇದ್ದರು ಅನ್ನೋ ಕಾರಣಕ್ಕೆ ಮಕ್ಕಳೆಲ್ಲ ಕೇಕ್ ತಂದು ಕಟ್ ಮಾಡಿಸಿದ್ರು ಅಷ್ಟೇ. ನಾನು ಪ್ರತಿ ವರ್ಷ ಏನು ಕೇಕ್ ಕಟ್ ಮಾಡೋದಕ್ಕೆ ಹೋಗೋದಿಲ್ಲ, ದೇವಸ್ಥಾನಕ್ಕೆ ಹೋಗೋದು ಏನಾದರೂ ಮಾಡ್ತೀವಿ ಅಷ್ಟೇ. ಈ ವರ್ಷ ಗೌರಿ ಹಬ್ಬ ಬಂದಿದ್ದರಿಂದ ಈ ರೀತಿಯಾಗಿ ನಾನು ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ. ನೀವು ಕೂಡ ಎಲ್ಲರೂ ಕೂಡ ನಮಗೆ ವಿಶ್ ಮಾಡಿ. ಇದು ಗೌರಿ ಮತ್ತು ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಎಲ್ಲರೂ ಕೂಡ ಗೌರಿ ಹಬ್ಬನ ಯಶಸ್ವಿಯಾಗಿ ಮುಗಿಸಿದ್ದೀರಾ. ಇವತ್ತು ಗಣೇಶನ ಹಬ್ಬ, ಕಡುಬನ್ನು ಕೂಡ ಮಾಡಿ ಮೋದಕನ್ನು ಕೂಡ ತೃಪ್ತಿ ಮಾಡಿಸಿ ಗಣೇಶನ ಹಬ್ಬನೂ ಕೂಡ ಮುಗಿಸ್ಬಿಡೋಣ. ಅದಾದಮೇಲೆ ಇನ್ನು ಮುಂದೆ ಬರ್ತಾ ಇರುತ್ತೆ ಆಯುಧ ಪೂಜೆ, ಅಂದರೆ ದೀಪಾವಳಿ, ಈ ಥರ ಹಬ್ಬಗಳು. ಅವನ್ನು ಕೂಡ ಒಂದೊಂದಾಗಿ ನೋಡಿ ನಾವು ಇಪ್ಪತ್ತೊಂದು ವರ್ಷ ಕಳೆದಿರೋದೇ ಗೊತ್ತಾಗಿಲ್ಲ. ಇಪ್ಪತ್ತೊಂದು ವರ್ಷ ಆಯಿತಾ ಮದುವೆಯಾಗಿ ಅಂತ ಅನಿಸುತ್ತೆ ಆ ಡೇಟ್ ಬಂದಾಗ ಮಾತ್ರ. ಹಾಗೆ ಈಗ ಗೌರಿ ಹಬ್ಬ ಆಯಿತು, ಮತ್ತು ಮಾರ್ನಾಮಿ ಅಂದರೆ ಆಯುಧ ಪೂಜೆ, ದೀಪಾವಳಿ, ಹಿಂಗೆ ಕಳೆದೋಗ್ತಾ ಇರುತ್ತೆ. ಆವಾಗ ವರ್ಷಗಳು ಕೂಡ ಕಳೀತಾ ಇರುತ್ತೆ. ಅದೇನೇ ಇರಲಿ, ಜೀವನ ತುಂಬ ಚಿಕ್ಕದು. ತುಂಬ ತಲೆ ಕೆಡಿಸ್ಕೊಂಡು ತುಂಬ ಟೆನ್ಷನ್ ಮಾಡಿಕೊಂಡು ಜೀವನ ಮಾಡೋದಕ್ಕೆ ಹೋಗಬೇಡಿ. ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. Life is very short, no B P, full happy ಅಂತ ಹೇಳ್ತಾ ಇವತ್ತಿಗೆ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ.
ಇಲ್ಲಿ ಹತ್ರದಿಂದ ಹೆಸರುಗಳು ಕಾಣಂಗೆ ಏನ್ ಕಿತ್ಕೋಗ್ ನಾವು.
ಆದರೆ ನಮಗೆ ವಿಶ್ ಮಾಡೋದನ್ನು ಮಾತ್ರ ನೀವು ಮರಿಬೇಡಿ. ನಾಳೆ ವ್ಲಾಗೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Take care, bye. ಮತ್ತೊಮ್ಮೆ ಗಣೇಶ ಹಬ್ಬದ ಶುಭಾಶಯಗಳು.